Namaste ಕರ್ನಾಟಕ, ನಾನು SHAMSHEER BUDOLI. PAN masala gutka ತಿಂದು ರಸ್ತೆಯಲ್ಲಿ ಉಗುಳುವಂತಹ ಮಂದಿ ನಮ್ಮಲ್ಲಿ ಜಾಸ್ತಿ. ಅಂತಹ ಮಂದಿಗೆ ಬುದ್ಧಿ ಕಲಿಸೋಕೆ ಕೇಂದ್ರ ರಸ್ತೆ ಮತ್ತು ಸಾರಿಗೆ ಸಚಿವ Nitin Gadkari ಒಂದು ಉಪಾಯವನ್ನ ಕಂಡುಕೊಂಡಿದ್ದಾರೆ. ಪಾನ್ ಮಸಾಲ ಗುಡ್ಕ ಸೇವಿಸಿ ರಸ್ತೆಯಲ್ಲಿ ಉಗುಳುವವರ ಫೋಟೋವನ್ನು ತೆಗೆದು ಅದನ್ನ ಪತ್ರಿಕೆಯಲ್ಲಿ ಪ್ರಕಟ ಮಾಡಬೇಕು ಎಂದು ಸಚಿವ ಗಡ್ಕರಿ ಸಲಹೆ ನೀಡಿದ್ದಾರೆ. ಗಾಂಧಿ ಜಯಂತಿಯಂದು ನಾಗ್ಪುರ ಮುನ್ಸಿಪಲ್ ಕಾರ್ಪೊರೇಷನ್ ಸ್ವಚ್ಛ ಭಾರತ್ ಕುರಿತು ಆಯೋಜನೆ ಮಾಡಿದಂತಹ ಕಾರ್ಯಕ್ರಮವೊಂದರಲ್ಲಿ ಕೇಂದ್ರ ಸಚಿವ Nitin Gadkari ಮಾತನಾಡುತ್ತಾ ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕುವವರ ಬಗ್ಗೆಯೂ ಗಡ್ಕರಿ ಮಾತನಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ದೇಶದ ಜನ ತುಂಬಾ ಬುದ್ಧಿವಂತರು. ಚಾಕ್ಲೇಟ್ ತಿಂದು ಅದರ ಕವರನ್ನ ರಸ್ತೆಗೆ ಎಸೆಯುತ್ತಾರೆ. ಅದೇ ವ್ಯಕ್ತಿ ವಿದೇಶಕ್ಕೆ ಹೋದಾಗ ಜೇಬಲ್ಲಿ ಚಾಕ್ಲೇಟ್ ಕವರ್ ಇಟ್ಕೊಂಡು ವಿದೇಶದಲ್ಲಿ ಚೆನ್ನಾಗಿ ವರ್ತನೆ ಮಾಡ್ತಾರೆ. ಆದರೆ ನಮ್ಮಲ್ಲಿ ಮಾತ್ರ ಕಸವನ್ನ ರಸ್ತೆಗೆ ಎಸೆಯುತ್ತಾರೆ ಅಂತ ಅವರು ಕಿಡಿಕಾರಿದ್ದಾರೆ. ಇದೇ ವೇಳೆ ತಮ್ಮ ಬಗ್ಗೆಯೂ ಹೇಳಿಕೊಂಡ ಇವರು, ಮೊದಲೆಲ್ಲ ನಾನು ಚಾಕ್ಲೇಟ್ ತಿಂದಾಗ ರಸ್ತೆಯಲ್ಲಿ ಕವರನ್ನ ಬಿಸಾಡ್ತಾ ಇದ್ದೆ. ಆದರೆ ಈಗ ಚಾಕ್ಲೇಟ್ ತಿಂದಾಗಲೆಲ್ಲ ಆ ಕವರನ್ನ ಮನೆಗೆ ತೆಗೆದುಕೊಂಡು ಹೋಗಿ ಬಿಸಾಡ್ತೀನಿ. ಮನೆ ತಲುಪಿದ ನಂತರ ಚಾಕ್ಲೇಟ್ ರ್ಯಾಪರ್ ಅನ್ನ ಬಿಸಾಡ್ತೀನಿ ಅಂತ ತಮ್ಮದೇ ಒಂದು ಉದಾಹರಣೆಯನ್ನ ಹೇಳ್ತಾರೆ. ಈ ಮೂಲಕ ಒಂದು ಸ್ವಚ್ಛವನ್ನ ಯಾವ ರೀತಿ ಕಾಪಾಡಬಹುದು, ಅದಕ್ಕೆ ನಮ್ಮ ಪಾತ್ರ ಏನು ಅಂತ ಕೇಂದ್ರ ಸಚಿವ Nitin Gadkari ಈ ಮೂಲಕ ಒಂದು ಉದಾಹರಣೆಯನ್ನ ನೀಡುತ್ತಾ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಜೊತೆಗೆ ಇನ್ಮುಂದೆ ಪಾನ್ ಮಸಾಲ ಗುಡ್ಕವನ್ನ ಸೇವಿಸಿ ರಸ್ತೆಯಲ್ಲಿ ಬೇಕಾಬಿಟ್ಟಿ ಉಗುಳುವಂತಹ ಮಂದಿಯನ್ನ ಕಂಟ್ರೋಲ್ ಮಾಡಬೇಕು, ಅಂತವರ ಫೋಟೋವನ್ನು ತೆಗೆದು ಪತ್ರಿಕೆಯಲ್ಲಿ ಹಾಕಿದರೆ ಅವರಿಗೆ ಬುದ್ಧಿ ಬರುತ್ತೆ ಅಂತ ಅವರು ಈ ಮೂಲಕ ತಿಳಿಸಿದ್ದಾರೆ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.